ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
Praise the Lord. ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನು ಒಳ್ಳೆಯವನು, ನಾನು ನಂಬುತ್ತೇನೆ ಕರ್ತನು ನಿಮ್ಮ ಜೀವಿತಗಳಲ್ಲಿ ಒಳ್ಳೆಯದನ್ನೇ ಮಾಡ್ತಾ ಇದ್ದಾರೆ ಎಂಬುದಾಗಿ. ನನ್ನ ಪ್ರಿಯ ಸಹೋದರ ಸಹೋದರಿ, ಇವತ್ತು ದೇವರು ನಿಮ್ಮನ್ನ ಆಶೀರ್ವಾದ ಮಾಡುವಂತ ದೇವರಾಗಿದ್ದಾರೆ. ಇವತ್ತು ನಾನು ಮಾತನಾಡುವಂತ ವಿಷಯ, ದೇವರ ವಾಕ್ಯ ಆರಿಸಿಕೊಂಡಂತ ವೇದ ಭಾಗ ಯಾವುದು ಅಂತ ಹೇಳಿದ್ರೆ, ಯೆಶಾಯನು ಬರೆದ ಪ್ರವಾದನೆ ಗ್ರಂಥ ಇಪ್ಪತ್ತ ಒಂಬತ್ತನೇ ಅಧ್ಯಾಯ ಇಪ್ಪತ್ತ ಮೂರನೇ ವಚನವನ್ನ ನಾವು ಓದಿ ಧ್ಯಾನಿಸೋಣ. ಯಾಕ್ ಅವರು ಮುಖವು ಇನ್ನು ಬಾಡದು, ಯಾಕೋಬ ವಂಶದವರು ತಮ್ಮ ಮಧ್ಯದಲ್ಲಿ ನಾನು ನಡೆಸುವ ಕೆಲಸವನ್ನು ನೋಡಿ ನನ್ನ ನಾಮವನ್ನು ಆರಾಧನೆಗೆ ಅರ್ಹರೆಂದು ಪ್ರತಿಷ್ಠಿಸುವರು. ಕರ್ತನಿಗೆ ಸ್ತೋತ್ರವಾಗಲಿ. ಇಲ್ಲಿ ದೇವರ ವಾಕ್ಯ ಹೇಳ್ತಾ ಇದೆ, ದೇವರು ಏನೋ ಒಂದು ಕೆಲಸವನ್ನ ಮಾಡ್ತಾರೆ, ಮತ್ತೆ ಅದನ್ನ ನೋಡಿ ನನ್ನ ಜನರು ಕರ್ತನನ್ನು ಆರಾಧನೆಗೆ ಅರ್ಹನ ಎಂಬುದಾಗಿ ಅವರು ಪ್ರತಿಷ್ಠೆ ಮಾಡ್ತಾರೆ ಎಂಬುದಾಗಿ. ಹಾಗಾದ್ರೆ ದೇವರು ಇವತ್ತು ಹೇಳುವ ವಾಕ್ಯದ ಪ್ರಕಾರವಾಗಿ ನೀನ್ ಎದುರು ನೋಡ್ತಾ ಇರುವಂತ ಕೆಲಸ ಅಥವಾ ಏನೋ ಒಂದು ಕಾರ್ಯ ಎದುರು ನೋಡ್ತಾ ಇದೆಯಲ್ಲ, ಅದು ದೇವರು ನೆರವೇರಿಸುವುದಕ್ಕೆ ಸಿದ್ಧರಾಗಿದ್ದಾರೆ ಎಂಬುದಾಗಿ. ಪ್ರಿಯರೇ, ಯಾವುದೋ ಒಂದು ಕೆಲಸದಲ್ಲಿ ನೀನು ಎದುರು ನೋಡ್ತಾ ಇದೀಯ, ನನ್ಗೆ ಈ ಕೆಲಸ ಆದ್ರೆ ಖಂಡಿತವಾಗಿ ನಾನು ಸ್ವಲ್ಪ ಆಶೀರ್ವಾದ ಹೊಂದ್ತೀನಿ, ನನ್ನ ಕೆಲಸ ಇದು ಆದ್ರೆ ಖಂಡಿತವಾಗಿ ನಾನು ಸೆಟ್ಲ್ ಆಗ್ತೀನಿ, ಈ ಕೆಲಸ ಆದ್ರೆ ನನ್ನ ಕುಟುಂಬಕ್ಕೊಂದು ಆಶೀರ್ವಾದ ಇರ್ತದೆ ಎಂಬುದಾಗಿ ನೀನು ಯಾವುದೋ ಒಂದು ಸರ್ಕಲ್ ಅಲ್ಲಿ ಯೋಚನೆ ಮಾಡ್ತಾ ಇದೀಯಾ. ಇವತ್ತು ದೇವರ ವಾಕ್ಯ ಹೇಳ್ತಾ ಇದೆ, ನಾನು ನಡೆಸುವ ಕಾರ್ಯವನ್ನು ಎಂಬುದಾಗಿ. ಎಷ್ಟು ಸುಂದರವಾದಂತ ಒಂದು ವಾಕ್ಯ ಇದು. ಅವರು ನಾನು ನಡೆಸುವ ಕೆಲಸವನ್ನು ನೋಡಿ ನನ್ನ ನಾಮವನ್ನು ಆರಾಧನೆಗೆ. ದೇವರು ಏನೋ ಒಂದು ಕೆಲಸ ದೇವ್ರು ಮಾಡಕ್ ಹೋಗ್ತಾರೆ ನಿನ್ನ ಜೀವಿತದಲ್ಲಿ, ನಂಬು ಇದು. ನಾನು ತಿರ್ಗಾ ಹೇಳ್ತಾ ಇದ್ದೇನೆ, ದೇವರು ಏನೋ ಒಂದು ಕಾರ್ಯ ನಿನ್ನ ಕುಟುಂಬದಲ್ಲೂ, ನಿನ್ನ ಮಕ್ಕಳ ವಿಷಯದಲ್ಲೂ, ನಿನ್ನ ವೈಯಕ್ತಿಕ ವಿಷಯದಲ್ಲೂ ಏನೋ ಒಂದು ಕಾರ್ಯ ಮಾಡಕ್ ಹೋಗ್ತಾರೆ. ಈ ವಾಕ್ಯ ಕೇಳುವಂತ ಯಾರೇ ಆಗಿರ್ಲಿ, ನಿಮ್ ವಿಷಯದಲ್ಲಿ ಏನೋ ಒಂದು ಕಾರ್ಯ ಮಾಡಕ್ ಹೋಗ್ತಾರೆ. ಆ ಯೇಸು ಸ್ವಾಮಿ ಅದ್ಭುತ ಮಾಡುವಂತ ದೇವರು. ಪ್ರಿಯ ಸಹೋದರ ಸಹೋದರಿ, ದೇವರು ನಡೆಸುವಂತ ಕಾರ್ಯ ಎಷ್ಟೋ ವಿಶೇಷವಾಗಿದೆ. ನೀನ್ ಹೇಳ್ಬೋದು, ನಾನು ಎಷ್ಟೋ ಭಯಭಕ್ತಿಯಾಗಿದ್ದೀನಿ, ಆದ್ರೆ ನನ್ಗೆ ಏನು ನಡೀತಾ ಇಲ್ಲ ಅಂತ ನೀನ್ ಹೇಳ್ತಾ ಇರ್ಬೋದು. ಪ್ರಿಯರೇ, ನೀನು ಎಷ್ಟು ಭಯಭಕ್ತಿಗಳಾಗಿದೆಯೋ ಕರ್ತನು ಒಂದೊಂದ್ ದಿನ ನೀನು ಪ್ರಾರ್ಥನೆ ಕೇಳ್ತಾನೆ ಇದ್ದಾರೆ, ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇವತ್ತು ದೇವರು ವಾಗ್ದಾನ ಮಾಡ್ತಾ ಇದ್ದಾರೆ, ದೇವರು ಕೆಲಸವನ್ನ ಮಾಡಕ್ಕೆ ರೆಡಿಯಾಗಿದ್ದಾರೆ ಎಂಬುದಾಗಿ. ಅವರು ನಿನ್ನ ವಿಷಯದಲ್ಲಿ ಒಂದು ಕೆಲಸ ಮಾಡಕ್ ಹೋಗ್ತಾರೆ, ಜನಗಳು ನೋಡಿ ಆಶ್ಚರ್ಯ ಪಡ್ತಾರೆ. ನೀನು ನಾನು ಎಷ್ಟು ಭಕ್ತಿಯಾಗಿ ಜೀವಿಸ್ತಾ ಇದ್ದೀನಿ ಬ್ರದರ್, ನಾನು ಎಷ್ಟು ಭಯಭಕ್ತಿಯಾಗಿ ದೇವ್ರಿಗೆ ನಡುಗುತ್ತಾ ಜೀವಿಸ್ತಾ ಇದ್ದೀನಿ ಎಂಬುದಾಗಿ, ಏನು ನಡೆದಿಲ್ಲ ಅಂತ ನೀನು ಒಂದ್ ವೇಳೆ ಯೋಚನೆ ಮಾಡಿದ್ರೆ, ಇವತ್ತು ವಾಕ್ಯ ಹೇಳ್ತಾ ಇದೆ, ನೀನೇ ಹೇಳ್ತೀಯ, ದೇವರು ನಡೆಸ ನಡೆಸುವಂತ ಕೆಲಸವನ್ನ ನೋಡಿ ದೇವರ ನಾಮನ ಮಹಿಮೆ ಪಡಿಸ್ತೀಯ. ಹಾಲೆಲೂಯ. ಸೈತಾನ್ ಇದುವರೆಗೂ ನೀನು ಬಾಗಿಲುಗಳನ್ನ ಮುಚ್ಚಿರ್ಬೋದು, ಆದ್ರೆ ದೇವರ ಬಾಗಿಲುಗಳನ್ನ ಒಡೆದು ನಿನ್ ಮುಂದೆ ಒಂದು ಕಾರ್ಯ ಮಾಡಕ್ ಹೋಗ್ತಾರೆ. ಕರ್ತನ ನಾಮಕ್ಕೆ ಸ್ತೋತ್ರವಾಗ್ಲಿ. ದೇವರು ತನ್ನ ಮಕ್ಕಳ ವಿಷಯದಲ್ಲಿ ಕೆಲಸ ಮಾಡುವಂತ ದೇವರು. ಹಾಲೆಲೂಯ. ಒಂದು ವೇಳೆ ನೀನು ಕುಟುಂಬ ರಕ್ಷಣೆ ಹೊಂದಿಲ್ಲ, ಒಂದು ವೇಳೆ ನಿನ್ನ ಪ-, ಮಕ್ಕಳ ರಕ್ಷಣೆ ಹೊಂದಿಲ್ಲ, ಒಂದು ವೇಳೆ ನೀನು ಆ ರೀತಿ ಎದುರು ನೋಡ್ತಾ ಇದ್ರೆ ಇವತ್ತಿಂದ ಎದುರು ನೋಡು. ದೇವರು ಮಾಡುವಂತ ಕಾರ್ಯಗಳು, ಕೆಲಸ ಎಷ್ಟೋ ವಿಶೇಷವಾಗಿರ್ತದೆ. ಸತ್ಯವೇದಲ್ಲಿ ನೋಡ್ತೇವೆ, ದೇವರು ಒಂದು ಹಳ್ಳಿಗೆ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಒಂದು ಬಡ ವಿಧವೆ ಇರ್ತಾಳೆ, ಒಂದು ವಿಧವೆ ಇರ್ತಾಳೆ. ಮತ್ತೆ ಆ ವಿಧವೆಗೆ ಒಬ್ಬನೇ ಒಬ್ಬನ ಮಗ ಇರ್ತಾನೆ. ಆ ಮಗ ಸತ್ತೋಗಿರ್ತಾನೆ. ಆದ್ರೆ ದೇವರು ಅದೇ ಊರಿಗೆ ಹೋಗ್ಬೇಕು ಎಂಬುದಾಗಿ ಓ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಆ ಯವನಸ್ಥನ ಹೊತ್ಕೊಂಡು ಹೋಗ್ತಾ ಇರ್ತಾರೆ. ದೇವರು ಮಾಡೋ ಕೆಲ್ಸ ಎಂತದಂದ್ರೆ ನೋಡ್ರಿ, ದೇವರು ಅದೇ ಸ್ಥಳಕ್ಕೆ ಹೋಗ್ತಾರೆ. ಆ ಯವನಸ್ಥನ ನೋಡ್ತಾರೆ. ಆ ತಾಯಿ ಗೊಳೋ ಅಂತ ಜೋರಾಗಿ ಅಳ್ತಾ ಇರ್ತಾಳೆ. ಅಯ್ಯೋ, ನನಗಿದ್ದಂತ ಒಬ್ಬನೇ ಮಗ, ಇವನೇ ನಾನ್ ನಂಬ್ಕೊಂಡಿದ್ದೆ, ಇವನೇ ನನ್ನ ಸಾಕ್ತಾನೆ, ಇವನೇ ನನ್ನ ನೋಡ್ಕೊಂತಾನೆ, ಮುಪ್ಪಿನಲ್ಲಿ ನನ್ಗೆ ಆಧಾರವಾಗಿರ್ತಾನೆ ಎಂಬುದಾಗಿ ಭರವಸೆ ಇಟ್ಟು ನಂಬಿಕೆ ಇಟ್ಟು ಈ ಮಗನನ್ನ ಯವನಸ್ಥನಾಗಿ ಮಾಡ್ದೆ. ಆದ್ರೆ ಈಗ ಅವನು ಸತ್ತೋಗಿದ್ದಾನೆ ಎಂಬುದಾಗಿ ಆಕೆ ಅಳ್ತಾ ಇರ್ಬೇಕಾದ್ರೆ ದೇವರು ಆ ಜಾಗಕ್ಕೆ ಹೋಗ್ತಾರೆ. ಆಕೆ ಪ್ರಾರ್ಥನೆಯನ್ನ ಕೇಳ್ತಾರೆ. ದೂರಕ್ಕೂ ಹತ್ತಿರವಾಗಿರುವಂತ ದೇವರು ಯೇಸು ಸ್ವಾಮಿ ಆ ಜಾಗಕ್ಕೆ ಹೋಗಿ ಹೋಗಿ ಒಂದ್ ಕೆಲ್ಸ ಮಾಡ್ತಾರೆ. ಚಟ್ಟವನ್ನ ಮುಟ್ಟುತ್ತಾರೆ, ಸತ್ತಂತ ಆ ಯೌವನಸ್ಥರನ್ನ ಎಬ್ಬಿಸ್ತಾರೆ. ಪ್ರೇರೆ, ದೇವರ ಕಾರ್ಯ ಮಹಿಮೆ ಉಳ್ಳದ್ದು, ಬಹಳ ಭಯಂಕರವಾದದ್ದು. ಜನಗಳೆಲ್ಲ ಹೆದರ್ತಾರೆ, ಆಶ್ಚರ್ಯ ಪಡ್ತಾರೆ, ಸತ್ತವ್ರನ್ನ ಎಬ್ಬಿಸಿದಂತ ದೇವರೆಂಬುದಾಗಿ. ಅದೇ ರೀತಿಯಾಗಿ ದೇವರು ನಿನ್ನ ವಿಷಯದಲ್ಲಿ ಒಂದು ಕಾರ್ಯ ನಡ್ಸಕ್ ಹೋಗ್ತಾರೆ. ಏನೇ ಆಗಿದ್ರು, ತಡೆಯಾಗಿದ್ರು, ಒಂದು ವೇಳೆ ಎಲ್ಲ ಕೊಲಪ್ಸ್ ಆಗಿದ್ರು, ಒಂದು ವೇಳೆ ಎಲ್ಲ ನಿಂತು ಹೋಗಿದ್ರು, ಕೆಲಸವನ್ನ ಆರಂಭ ಮಾಡಕ್ ಹೋಗ್ತಾರೆ. ಅವಾಗ ನೀನ್ ಹೇಳ್ತೀಯ, ಕರ್ತನನ್ನ ಆರಾಧಿಸಿ, ಈತನು ಆರಾಧನೆಗೆ, ಮಹಿಮೆಗೆ, ಘನತೆಗೆ ಯೋಗ್ಯನೇ ಎಂಬುದಾಗಿ ಹೇಳ್ತೀಯ. ನಿನ್ನ ವಿಷಯದಲ್ಲಿ ಕೆಲಸ ಅವ್ರು ಆರಂಭ ಮಾಡ್ತಾರೆ. ಹಾಲೆಲೂಯ. ಅದನ್ನ ಈ ವಾಕ್ಯ ಕೇಳುವಂತ ದೇವ ಜನರೇ, ನಿನ್ ವಿಷಯದಲ್ಲಿ ಏನೋ ಒಂದು ದೊಡ್ಡ ಕಾರ್ಯ ಮಾಡಕ್ ಹೋಗ್ತಾರೆ. ನಿನ್ ವಿಷಯದಲ್ಲಿ ಬ-, ಮುಚ್ಚಲ್ಪಟ್ಟಂತ ಬಾಗಿಲುಗಳು ತೆರೆಯಕ್ಕೆ ಹೋಗ್ತದೆ. ಆದ್ರಿಂದ ಕರ್ತನನ್ನ ನೀನ್ ಆರಾಧಿಸು. ನೀನ್ ಆರಾಧಿಸುವಂತ ದೇವರು, ನೀನ್ ನಂಬಿ ಹೇಳ್ತಾ ಇರೋ, ನನ್ನ ಜೀವಮಾನದಲ್ಲಿ ಕಾರ್ಯಗಳು ಮಾಡ್ತಾರೆ, ನನ್ನ ಜೀವಿತದಲ್ಲಿ ಹೊಸ ಕಾರ್ಯಗಳನ್ನ ಮಾಡ್ತಾರೆ, ನನ್ನ ಜೀವನ, ನನ್ನ ಜೀವಿತದಲ್ಲಿ, ನನ್ನ ಲೈಫಲ್ಲಿ ದೇವರು ಹೊಸ ಕಾರ್ಯಗಳನ್ನ ಮಾಡ್ತಾರೆ, ನನ್ನ ಮುಂದೆ ಅವರು ಹಾದೋಗ್ತಾರೆ ಎಂಬುದಾಗಿ ನೀನ್ ನಂಬಿ ನೀನ್ ದೇವ್ರನ್ನ ಆರಾಧಿಸೋದ ಆದ್ರೆ ಖಂಡಿತವಾಗಿ ಆ ದೇವರು ಯಾವ ರೀತಿ ಹೊಸ ಕಾರ್ಯಗಳನ್ನ ಮಾಡ್ತೀನಿ ಎಂಬುದಾಗಿ ಹೇಳಿದ್ರು, ಯಾವ ರೀತಿ ನಾನು ಕೆಲಸ ಮಾಡ್ತೀನಿ ಎಂಬುದಾಗಿ ಹೇಳಿದ್ರು, ಆ ದೇವರು ಯೆಶಾಯನ ಬರೆದ ಪ್ರವಾದನೆ ಗ್ರಂಥ ಇಪ್ಪತ್ತೊಂಬತ್ತು ಇಪ್ಪತ್ತ್ ಮೂರನೇ ವಚನದಲ್ಲಿ ವಾಗ್ದಾನ ಮಾಡಿದ್ರು, ಅದು ನಿನ್ ಕಣ್ಣಾರೆ ಕಾಣ್ತೀಯ. ಕರ್ತನು ತಾನೇ ನಿಮ್ಮನ್ನ ಆಶೀರ್ವಾದ ಮಾಡ್ಲಿ. ದೇವರು ನಿಮ್ಮ ಜೀವನಗಳಲ್ಲಿ, ನಿಮ್ಮ ವೈಯಕ್ತಿಕ ಜೀವಿತದಲ್ಲಿ ಹೊಸ ಕಾರ್ಯಗಳನ್ನ ಮಾಡಕ್ಕೆ ದೇವರು ಮುಂದಾಗಿದ್ದಾರೆ. ಕಣ್ಗಳು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ.
ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಪರಲೋಕದ ತಂದೆ, ನಿಮ್ಮ ನಾಮಕ್ಕೆ ನಾನು ಸ್ತೋತ್ರ ಮಾಡ್ತೇನಪ್ಪ. ದೇವರೇ, ಹೌದು, ಸತ್ತಂತ ಕಾರ್ಯಗಳು ಅವರ ಜೀವನದಲ್ಲಿ ಯಾವುದೇದಿದೋ ಸ್ವಾಮಿ, ಅಂದು ಯವನಸ್ಥನ ದೇವರೇ ಸತ್ತಂತ ಯವನಸ್ಥನ ಬದುಕಿಸಿ ಆ ತಾಯಿಗೆ ಕೊಟ್ರಿ, ಅದೇ ರೀತಿ ಆಕೆ ಕಣ್ಣೀರು ಒರೆಸಲ್ಪಡ್ತು. ಇವತ್ತು ಕರ್ತನೆ ವಾಕ್ಯ ಕೇಳುವಂತ ದೇವ ಮಕ್ಕಳಿಗೆ ಮಾತ್ರವಲ್ಲದೆ ಯಾರ್ಯಾರು ಈ ವಾಕ್ಯವನ್ನ ಕೇಳಿಸ್ಕೊಳ್ತಾರ ಅವ್ರಿಗೂ ಸ್ವಾಮಿ ಕರ್ತನೆ ಯಾವ ಬಾಗಿಲು ಮುಚ್ಚಲ್ಪಟ್ಟಿದ್ದೋ ಯೇಸುವೇ ಬಾಗಿಲನ್ನ ತೆರೆ ಎಂಬುದಾಗಿ ಅವರು ಕರ್ತನ ಒಂದು ಅದ್ಭುತ ಮಾಡಿ ಎಂಬುದಾಗಿ ಎದುರು ನೋಡ್ತಾ ಇದ್ದಾರೆ ಸ್ವಾಮಿ. ಅವ್ರಿಗೊಂದು ಅದ್ಭುತ ನೀನ್ ಮಾಡು ಸ್ವಾಮಿ. ಹೊಸ ಕಾರ್ಯಗಳು ಕರ್ತ ನೀನ್ ನಡೆಸು ಸ್ವಾಮಿ. ನೀನ್ ಮಾಡುವ ಕೆಲಸವನ್ನ ನೋಡಿ ನಿನ್ನನ್ನ ಆರಾಧಿಸುವ ಹಾಗೆ ಅವರ ಜೀವನದಲ್ಲಿ ಮುಚ್ಚಲ್ಪಟ್ಟಂತ ಬಾಗಿಲು ತೆರೆಯಲ್ಪಡ್ಲಿ ಎಂಬುದಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ಪ್ರಾರ್ಥಿಸ್ತೇನೆ ಸ್ವಾಮಿ. ನನ್ನ ಜನರಿಗೆ ಒಳ್ಳೇದೇ ಆಗಲಿ ಎಂಬುದನ್ನು ನಾನು ಹಾರೈಸುತ್ತೇನೆ ಕರ್ತನೆ. ಹಾಗೆ ಆಗಲಿ ಎಂಬುದಾಗಿ ಯೇಸುವಿನ ಹೆಸರಿನಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್. ಕರ್ತನು ತಾನೇ ವಾಕ್ಯಗಳನ್ನ ಆಶೀರ್ವಾದ ಮಾಡ್ಲಿ. ಮರಿಬೇಡಿ, ಯೇಸು ನಿಮ್ಮನ್ನ ಕೈ ಬಿಡನು.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಬಾಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ. ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೆನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.